ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಒಂದು ಹೊಸ ರೀತಿಯ ವಿಡಿಯೋ ಇದು. ಏನದು, ನಾನಿವತ್ತು ಪುಸ್ತಕದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಹಾಗೆಯೇ ಎಸ್ ಎಲ್ ಭೈರಪ್ಪನವರ Parva ಪುಸ್ತಕನ ಓದ್ತಾ ಇದ್ದೆ. ಇದು ಎರಡನೇ ಸತಿ ನಾನು ಓದ್ತಾ ಇರೋದು. ಸುಮಾರು ವರ್ಷಗಳ ಹಿಂದೆ ನಾನು ಇದನ್ನ ಓದೋವಂಥ ಪ್ರಯತ್ನ ಮಾಡಿದ್ದೆ. ಅಷ್ಟೊಂದು ಸ್ಪಷ್ಟವಾಗಿ ನಂಗೆ ಅರ್ಥ ಆಗಿರ್ಲಿಲ್ಲ. ಸೊ ಹಾಗಾಗಿ ಇನ್ನೊಂದು ಸತಿ ಓದೋಣ ಅಂತ ಅನ್ನಿಸ್ತು, ಓದೋಕೆ ಶುರು ಮಾಡಿದ್ದೆ. ಮೊದಲಿಗೆ ಏನು ಮುಖಪುಟ ನಾವು ಓದ್ತಾ ಇರ್ತೀವಲ್ಲ, ಅವಾಗ ಭೈರಪ್ಪನವ್ರು ಬರೆದಿದ್ದಾರೆ, ಸ್ಪೆಷಲಿ Parva ಮಹಾಭಾರತದ ಒಂದು ಹೊಸ ವರ್ಷನ್ ಅಂತ ಹೇಳ್ಬೋದು. ಇದನ್ನ ಬರಿಬೇಕಾದ್ರೆ, ಇಂತಹ ಕೃತಿಯನ್ನ ರಚನೆ ಮಾಡ್ಬೇಕಾದ್ರೆ ಅವರ ಪೂರ್ವ ತಯಾರಿ ಹೇಗಿತ್ತು ಅಂತ ಬರೀತಾರೆ. ಇದನ್ನು ಓದ್ಬೇಕಾದ್ರೆ ನನ್ಗೆ ಅನ್ನಿಸ್ತು, ಒಂದು ಯಾವ್ದಾದ್ರು ಒಂದು ಬರವಣಿಗೆನ ನಾವು ಬರಿತೀವಿ ಅಂತ ಅಂದಾಗ ಪೂರ್ವ ತಯಾರಿ ಮಾಡ್ಕೊಳ್ಳೋದು ಎಷ್ಟು ಮುಖ್ಯ ಆಗತ್ತೋ ಹಾಗೆ ಇಂಥ ಸಾಹಿತ್ಯವನ್ನ ಓದ್ಬೇಕಾದ್ರೆ ಕೂಡ ನಾವು ತಯಾರಿಗಳನ್ನ ಮಾಡ್ಕೊಂಡಿರ್ಬೇಕು. ಯಾಕಂದ್ರೆ ಈ ತರ ಕೃತಿಗಳನ್ನ ಅರ್ಥ ಮಾಡ್ಕೊಳ್ಳುವಂಥ ರೀತಿನ ಕೂಡ ನಮ್ಗೆ ಗೊತ್ತಿರ್ಬೇಕು. ಎಕ್ಸಾಂಪಲ್ ಹೇಳ್ತೀನಿ, ಯಾರೋ ನಮ್ಮ ಫ್ರೆಂಡು ಯಾವುದೋ ಒಂದು ನಾವೆಲ್ ಇಷ್ಟ ಆಯ್ತು, ನೀನು ಓದು ಅಂತ ನಮಗೆ ರೆಫರ್ ಮಾಡ್ತಾರೆ ಅನ್ಕೊಳ್ಳೋಣ. ಆದ್ರೆ ಅವರು ಅವ್ರಿಗೆ ಇಷ್ಟ ಆಗುವಂಥ ನಾವೆಲ್ಸ್ ಬೇರೆ ಇರುತ್ತೆ, ನಮಗೆ ಇಷ್ಟ ಆಗುವಂಥ ನಾವೆಲ್ಸ್ಗಳು ಬೇರೆ ಇರುತ್ತೆ, ನಮ್ಮ ಅಭಿರುಚಿ ಬೇರೆ, ಟೇಸ್ಟ್ ಆಫ್ ರೀಡಿಂಗ್ ಬೇರೆ ಇರುತ್ತೆ. ಸೊ ಅವ್ರು ಹೇಳಿದ್ರು ಅಂತ ನಾವು ಪುಸ್ತಕನ ತಗೊಂಡ್ ಬಂದು ಒಂದು ಹತ್ತು ಪೇಜ್ ಓದ್ಬೋದು ಅಷ್ಟೇ, ಆಮೇಲೆ ನಿಮ್ಗೆ ಅದು ಇಂಟ್ರೆಸ್ಟಿಂಗ್ ಅಂತ ಅನ್ಸಲ್ಲ. ಸೊ ಸುಮಾರು ಪುಸ್ತಕಗಳು ಹೀಗೆ ಮನೆಯಲ್ಲಿ ಬಿದ್ದಿರ್ತವೆ. ನಮ್ಗೇನ್ ಇಷ್ಟ ಆಗುತ್ತೆ, ಯಾವ ರೀತಿಯ ಬರವಣಿಗೆಗಳು ಇಷ್ಟ ಆಗುತ್ತೆ ಅಂತ ನಾವು ಅದನ್ನ ಮೊದಲು ಕಂಡಿಡ್ಕೊಂಡು ಆಮೇಲೆ ಯಾವ ಪುಸ್ತಕನ ಓದಬಹುದು, ಯಾವ ಸಾಹಿತಿಯ ಬರವಣಿಗೆ ನಿಮ್ಗೆ ಇಷ್ಟ ಆಗತ್ತೆ ಅಂತ ತಿಳ್ಕೊಂಡು ಪುಸ್ತಕನ ಕೊಂಡ್ಕೊಳ್ಬೇಕಾಗತ್ತೆ. ನನಗೆ ತೇಜಸ್ವಿ ಅವರ ಪುಸ್ತಕ ಕಂಡ್ರೆ ತುಂಬಾ ಇಷ್ಟ. ಯಾಕಂದ್ರೆ ಇವಾಗೇನೋ ಪ್ರಾಕ್ಟಿಕಲಿ ಆ ಘಟನೆ ನಡೀತಾ ಇದೆ, ಅಥವಾ ಯಾರ ಹತ್ರನೋ ನಮ್ಮ ಫ್ರೆಂಡ್ಸ್ಗಳ ಜೊತೆ ನಾವು ಮಾತಾಡ್ತಾ ಇದ್ದೀವಿ, ಈ ಥರ ಇರುತ್ತೆ ಅವರ ಬರವಣಿಗೆ. ತುಂಬಾ ಈಸಿ ವೇ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳ್ಬೋದು. ಬೇಗ ಅರ್ಥ ಆಗುತ್ತೆ ನಮಗೆ. ಅವ್ರ ಪದಗಳು ಎಲ್ಲೂ ಕ್ಲಿಷ್ಟವಾಗಿರಲ್ಲ, ಅವ್ರ ಬುಕ್ಕು ಮುಗ್ದೋಗೋದೇ ಗೊತ್ತಾಗಲ್ಲ, ಅಷ್ಟು ಬೇಗ ಓದಿರ್ತೀವಿ ನಾವು. ಈಗಿನ ಜನ್ರೇಷನ್ ಅಲ್ಲ, ಸುಮಾರು ಎಷ್ಟು ಜನ್ರೇಷನ್ ಬಂದರೂ ಅದು ಅವ್ರ ಬುಕ್ಕನ್ನ ಮಾತ್ರ ಇಷ್ಟಪಡೋರು ಇದ್ದೇ ಇರ್ತಾರೆ. ಅಂದ್ರೆ ಭೈರಪ್ಪನವ್ರು ಹಂಗಲ್ಲ, ತುಂಬಾ ಗಂಭೀರ, ತುಂಬಾ ಫಿಲಾಸಫಿಕಲ್ ರೈಟಿಂಗ್ ಆಗಿರುತ್ತೆ ಅವ್ರದ್ದು. ಹಾಗೆ ಎಲ್ಲೂ ಶುಗರ್ ಕೋಟ್ ಮಾಡಲ್ಲ, ಹೆಂಗಿರುತ್ತೋ ಹಾಗೆ ನೇರವಾಗಿ ಬರೆದು ಮುಗಿಸಿರ್ತಾರೆ ಅವ್ರ ಪುಸ್ತಕಗಳು. ಇಬ್ರು ಸಾಹಿತಿಗಳ ಡಿಫ್ರೆನ್ಸಸ್ ಹೇಳಿದೆ ಅಷ್ಟೇ ನಾನು. ಪರ್ವಾದ್ದು ಅವಾಗವಾಗ ನಾನು ನಾನು ಏನು ಓದಿದೆ, ಎಷ್ಟು, ಎಲ್ಲಿ ಯಾವುದು ತುಂಬ ಇಂಟ್ರೆಸ್ಟಿಂಗ್ ಅನ್ನಿಸ್ತು ಈ ಪುಸ್ತಕದಲ್ಲಿ ಅನ್ನೋದನ್ನ ಗೋಯಿಂಗ್ ಫಾರ್ವರ್ಡ್ ನಾನು ವಿಡಿಯೋಸ್ನ ಮಾಡ್ತೀನಿ. ಆ್ಯಂಡ್ ಯಾರಾದರೂ Parva ಓದೋರು ನಿಮಗೆ ನಿಮ್ಮ ಅಭಿಪ್ರಾಯ ಏನು Parvaದ ಬಗ್ಗೆ ಅನ್ನೋದನ್ನು ನನಗೆ ಕಾಮೆಂಟ್ ಮಾಡಿ ಆಯಿತಾ. ಸೊ ಇದು ಬೇಸಿಕಲಿ ಮಹಾಭಾರತದ್ದು. ನನಗೆ ಯಾವ ಪಾತ್ರ ತುಂಬ ಇಷ್ಟ ಆಯಿತು ಅನ್ನೋದನ್ನ, ಎಲ್ಲೆಲ್ಲಿ ಇಷ್ಟ ಆಗತ್ತೆ ಕಥೆ ಅನ್ನೋದನ್ನ ಕೂಡ ನನ್ನ ಎಕ್ಸ್ಪೀರಿಯನ್ಸ್ನ ಓದ್ತಾ ಓದ್ತಾ ಅಲ್ಲಲ್ಲೇ ಶೇರ್ ಮಾಡ್ಕೊಳ್ತೀನಿ. ಇನ್ನು ಈ ಪೂರ್ವ ತಯಾರಿ ಹೇಗಿತ್ತು ಎಸ್ ಎಲ್ ಭೈರಪ್ಪನವ್ರದ್ದು ಪರ್ವದಲ್ಲಿ ಅನ್ನೋದನ್ನ ಕೂಡ ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೀನಿ. So anyways, this is for today. Video ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.